ಹಾಯ್ ಅಣ್ಣ.
ಇಂಚ ಸಕ್ಸಸ್.
ಇನ್ನೊಬ್ರು ಗೆಸ್ಟ್ ಬರ್ತಾರೆ, ನಮ್ಮ ಮನೆಯ ಸೆಕೆಂಡ್ ಗೆಸ್ಟ್. Thank you ಬಲ್ಲೆ ಮಗ. ಹಲೋ, ಗುಡ್ ಮಾರ್ನಿಂಗ್. ಇವತ್ತು ಸಂಡೇ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ನಾನು. ಇವತ್ತು ನನ್ನ ಫ್ರೆಂಡ್ ಬರ್ತಾ ಇದ್ದಾಳೆ ಒಬ್ಳು.
ಓಕೆ.
ಆ, ಅಂದ್ರೆ ತುಂಬಾ ವರ್ಷ ಆಯ್ತು ಅವಳನ್ನು ನೋಡದೆ. ಅಂದ್ರೆ ಅವಳಿಗೆ ಮದುವೆಯಾಗಿ ಒಂದು ಮಗು ಸಹ ಉಂಟು. ಇವಾಗ ಸೆಕೆಂಡ್ ಬೇಬಿ ಅವಳು ಪ್ರೆಗ್ನೆಂಟ್ ಆಗಿದ್ದಾಳೆ. ಸೆವೆನ್ ಮಂತ್ ಏನೋ. ಅವಳ ಫ್ಯಾಮಿಲಿ ಮನೆಗೆ ಅಂತ ಬರ್ತಿದ್ದಾಳೆ. ಸೊ ಹಾಗೆ ನನಗೆ ಮೆಸೇಜ್ ಮಾಡಿದ್ಲು ಬೆಳಿಗ್ಗೆ ಬರ್ತೇನೆ ಅಂತ. ನಮ್ಮ ಮನೇಲಿ ಎಂತ ಸಹ ಇಲ್ಲ ಅವಳಿಗೆ, ಅಂದ್ರೆ ಅವಳು ಗರ್ಭಿಣಿ ಅಲ್ವಾ. ಸೊ ಹಾಗೆ ಅವಳಿಗೆ ಎಂತ ಸಹ ಮಾಡ್ಲಿಕ್ಕಿಲ್ಲ. ನಾನು ಹಾಗೆ ಪಾಯಸ ಮಾಡ್ತಾ ಇದ್ದೇನೆ. ಅಂದ್ರೆ ಸೇಮಿಗೆ ಇತ್ತು ತಂದದ್ದು. ಸೊ ಅಂದ್ರೆ ಪಾಯಸ ಮಾಡ್ತಾ ಇದ್ದೇನೆ.
ಈಗ ನೋಡಿ, ಇವಳು ಹೋಗ್ತಿದ್ದಾಳೆ.
ನನ್ನ ತಮ್ಮ ನಂಗೆ ವಿಡಿಯೋ ಮಾಡ್ತಿದ್ದಾನೆ ಫಸ್ಟ್ ಟೈಮು. ಬೈ.
ಪಾಯಸ ಎಲ್ಲ ರೆಡಿ ಆಯಿತು. ಸೊ ನೆಕ್ಸ್ಟ್ ಕೆಲಸ ಎಲ್ಲ ಮಾಡಬೇಕು ಮನೆಯದ್ದು. ಓಕೆ, ಅವಳು ಬರುವ ಮುಂಚೆ ನಾನೆಲ್ಲ ಕ್ಲೀನ್ ಮಾಡಿಕೊಂಡೆ. ಕಿಚನ್ ಫುಲ್ ಎಲ್ಲ ಕ್ಲೀನ್ ಮಾಡ್ತೇನೆ. ಅಂದರೆ ಸಂಡೇ ಒಂದು ರಜೆ ಇರೋದು ನನಗೆ. ಸೊ ಆಗ ಕಿಚನ್ ಎಲ್ಲ ಒರೆಸಿ ಫುಲ್ ಕ್ಲೀನ್ ಎಲ್ಲ ಮಾಡ್ತೇನೆ. ನೆಕ್ಸ್ಟ್ ನಾನು ಡೆಕೋರೇಷನ್ ಮಾಡ್ತೇನೆ ಕಿಚನ್ನ. ಸ್ವಲ್ಪ ನನ್ನ ಸ್ಯಾಟಿಸ್ಫ್ಯಾಕ್ಷನಿಗೋಸ್ಕರ ಸ್ವಲ್ಪ ನಾನು ಡೆಕೋರೇಷನ್ ಮಾಡ್ತೇನೆ, ಆಲ್ಟ್ರೇಷನ್ ಮಾಡ್ಕೊಳ್ತೇನೆ. ಸೊ ಇದೆಲ್ಲ ಕ್ಲೀನ್ ಮಾಡಿ ನೆಕ್ಸ್ಟ್ ಪಾತ್ರೆ ಎಲ್ಲ ತೊಳೆದು ನಾನು ಅವಳಿಗೆ ಎಂತ ಬೇಕಾದನ್ನೆಲ್ಲ ರೆಡಿ ಮಾಡಿಕೊಂಡೆ.
ಓಕೆ, ಪಾತ್ರೆ ಎಲ್ಲ ತೊಳೆದಾಯಿತು. ಇದು ಅಡಿಗೆ ರೂಮೆಲ್ಲ ಕ್ಲೀನ್ ಮಾಡಿ ಆಯಿತು, ಕಿಚನ್ ಕ್ಲೀನ್ ಆಯಿತು. ಈಗ ಅಮ್ಮ ಇದು ಮಾಡ್ತಿದ್ದಾರೆ ಅಂತ ಅಲ್ಲೆಲ್ಲ ಗುಡಿಸ್ತಿದ್ದಾರೆ ಅಂಗಳ. ಅದು ಸ್ವಲ್ಪ ಗಲೀಜು ಗಲೀಜಾಗಿತ್ತು, ಅಂದರೆ ಮಳೆ ಎಲ್ಲ ಬಂದು ಗಲೀಜಾಗಿತ್ತು. ಈಗ ನಾನು ಇದು ಹೆಚ್ಚಾಯಿತು, ಇನ್ನು ಅನ್ನ ಇಡ್ತೇನೆ. ಓಕೆ, ಊಟಕ್ಕೆಲ್ಲ ನೀರಿಟ್ಟು ಅಕ್ಕಿಯೆಲ್ಲ ಹಾಕಿ ಮತ್ತೆ ಮಾತಾಡೋಣ ನಾವು.
ಓಕೆ, ನನ್ನ ಫ್ರೆಂಡ್ ಬಂದ್ಲು. ಸೊ ಅವಳು ಮತ್ತೆ ಅವಳ ಹಸ್ಬೆಂಡ್, ಅವಳ ಅಮ್ಮಮ್ಮ, ಅಂದರೆ ಅಮ್ಮನ ಅಮ್ಮ, ಅವರು ಅವಳಿವಾಗ ಬಂದಿರೋದು ಅಮ್ಮನ ತಮ್ಮನ ಮನೆಯಿಂದ. ಸೊ ಇಲ್ಲೇ ನಮ್ಮ ಇಲ್ಲೇ ನಿಯರ್ ಇರೋದು ಅವರು. ಸೊ ಅವರು ಮತ್ತೆ ಅಲ್ಲಿಂದ ಇಲ್ಲಿಗೆ ಬಂದ್ಲು. ಅಲ್ಲಿ ಅವಳಿಗೆ ಗೆಟ್ ಟುಗೆದರ್ ಇತ್ತು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಬಂದ್ಲು. ಆಮೇಲೆ ಅವನ ಮಗನಂತೂ ಇಡ್ಲಿಕ್ಕೆ ಆಗಲಿಲ್ಲ.
ಯೂಟ್ಯೂಬ್ಗೆ ಎನ್ನ ಕಣ್ಣ ನಿನ್ನ ಜೂಮ್ ಬಂದ್ಕೊಡೆ ಜೂಮು ಯೂಟ್ಯೂಬ್ಗೆ ಅಲ್ಲಿ they lock ವಾರ್ದೆ ನಂದ. ಆಯ್ನ ರಿಯಾಕ್ಷನ್ ಕೊರ್ಕೋರ.
ಟಿವಿ.
ಲಾಗ್ ಬರೋಂಡ.
ವ್ಲಾಗ್ಗೆ ಅಲ್ಲ.
ಹೊರಬಲೆಯ
ಚರಪ್ ಚರಪ್ಪಾಟ್ ಫ್ರೆಂಡ್ ನಮ್ಮ ಮಗ ಮಗೆಂದು ಆಡವ.
ಯಾವ ಇಂಚ ಬರ್ತಡು ವಿಡಿಯೋ.
ಅತ್ತೆ ಆರ್ನ ಗೊತ್ತಿದೆ ಅಜ್ಜಿನ.
ನೋಡಿ, ಅವನು ಬರುದಿಲ್ಲ ನಮ್ಮ ಕೈಗೆ ಎಲ್ಲ, ಅದಕ್ಕೆ ಅವನಿಗೆ ಎಲ್ಲಿಗೆ ಹೋಗಿ ಐಸ್ ಕ್ರೀಮ್ ಕೊಡ್ತಾ ಇದ್ದೇನೆ.
ಬಜಿರಾವೇ ಪೂ ಬಜಿರ ಅದೇ.
ಐಸ್ ಕ್ರೀಮ್ ತಿಂಪಾರಾ? Thank you ಬಲ್ಲೆ, thank you ಬಲ್ಲೆ ಮಗ.
ಬುಕ್ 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 ದೆಪ್ಪಡೆ ದೆಪ್ಪಡೆ.
ಅಣ್ಣ thank you ಮಂಡನಯ್ಯ. ಹಾ ಏಯ್
ನಾವು ಏನು ಗೊತ್ತು, ನಾವು ಅಮ್ಮನ ಫ್ರೆಂಡ್. ಹಾ
ಇಜ್ಜಿ ಆಯ್ ಉಂಟುಂದೆ ಗೊತ್ತು.
ಬರ್ಪೆಂಗ್ಲ ಅಮ್ಮ ಟಾಟಾ ಅಂತ ಮಗಿ ಅಮ್ಮಗೆ.
ಬಾಯ್ ಅಪ್ಪು. ಅಲ್ಲ ಅತ್ತೆ ಮಗ್ಳಿಗೆ ಅಣ್ಣಗೆ ಕೊರ್ಲೆ ಅವ ಕೊಡೆ ಉಮನಾಗ್ಲಿಗೆ ಪೆದ್ದನ ಅಂಚ ಜೆಪ್ಪುನಾಗ ಯಾನೆ ಬೋಡು ಜೆಪ್ಪುನಾಗ ಲಕ್ಕನಾಗ ಯಾನೆ ಬೋಡು ಅಪ್ಪ ಪೋಂಡಲ ಆಪುಜಿ ಇಂಚ ಏತ್ಲ ತಿರುಗು ಅಪ್ಪನೊಟ್ಟು.
ಡೇಲೆ ನನ್ನ ಫ್ರೆಂಡ್. ಹಾಯ್ ಅಣ್ಣ.
ಅವಳನ್ನು welcome ಮಾಡಿ ಆಯಿತು. ಆಮೇಲೆ ಅವರು ನಮ್ಮ ಮನೆಗೆ ಬಂದ ತಕ್ಷಣ ನೀರು ಕೊಡಬೇಕು ನಮ್ಮ ಸಂಸ್ಕೃತಿಯಲ್ಲಿ. ಸೊ ನಮ್ಮ ಮನೆಗೆ ಬಂದವರಿಗೆ, ನೆಂಟರಿಗೆ, ಯಾರೋ ಹೊಸೊಬ್ರು ನೆಂಟರು ಬಂದರು ಅವರಿಗೆ ನೀರು ಕೊಡ್ತೇವೆ.
ಇನ್ನೊಬ್ರು ಗೆಸ್ಟ್ ಬರ್ತಿದ್ದಾರೆ. ಸಂಡೇ ನಮ್ಮ ಮನೆಗೆ ಎಲ್ಲರೂ ಬರ್ತಾ ಇರ್ತಾರೆ. ಇನ್ನೊಬ್ರು ಗೆಸ್ಟ್ ಬಂದ್ರು ನಮ್ಮ ಮನೆಗೆ, ತೋರಿಸ್ತೇನೆ. ನಮ್ಮ ಮನೆಗೆ ಇನ್ನೊಬ್ರು ಗೆಸ್ಟ್ ಬಂದ್ರು. ಇದು ಸೆಕೆಂಡ್ ಗೆಸ್ಟ್, ನಮ್ಮ ಮನೆಯ ಸೆಕೆಂಡ್ ಗೆಸ್ಟ್. ಇವರು ನನ್ನ ಚಿಕ್ಕತ್ತೆ, ಚಿಕ್ಕಮ್ಮ. ಅವ್ರು ಸಹ ಬರ್ತಾರೆ ಒಂದ್ ನಿಮಿಷ.
ಆ ಪ್ರೇಮಕ್ಕನ
ಹೊಲ್ತಾರ
ದೂರಗು ತೋಜ.
ಯಾರಿದು? ಇದು ನನ್ನ ಸಣ್ಣ ಮಾವ.
ಇದು ನನ್ನ ಸಣ್ಣ ಅತ್ತೆ ಮತ್ತು ಸಣ್ಣ ಮಾವ, ಅಂದರೆ ನನ್ನ ಅಪ್ಪನ ತಂಗಿ ಮತ್ತು ಅವರ ಗಂಡ. ಸೊ ಅವರು ಸ್ವೀಟ್ ಎಲ್ಲ ತಂದಿದ್ರು. ಸೊ ಅದನ್ನು ನಾವು ಅಜ್ಜನಿಗೆ ಅಂತ ಇಡ್ತೇವೆ ಅಲ್ವಾ, ನಾನು ಮುಂಚೆ ಒಂದು ವಿಡಿಯೋ ಎಲ್ಲ ಹೇಳಿದ್ದೇನೆ, ಸೊ ಅದು ನೋಡ್ಕೊಂಡು ಬನ್ನಿ. ಅದನ್ನು ಅವರಿಟ್ಟು ಮತ್ತೆ ತಿಂದ್ವಿ ತಿಂಡಿ ಎಲ್ಲ.
ನಮ್ಮ ಮನೆಯಲ್ಲಿ ನನ್ನ ಅತ್ತೆ ತಂದ ಸ್ವೀಟ್, ಇದನ್ನು ನಾನು ಅಜ್ಜನಿಗೆ ಅಂತ ಇಡ್ತೇವೆ, ಓಕೆನಾ?
ನನ್ನ ಅತ್ತೆ ತಂದ ತಿಂಡಿ. ಸೊ ಅವರು ಸಂಡೇ ಯಾವಾಗಲೂ ನಮ್ಮ ಮನೆಗೆ ಬರ್ತಾರೆ, ಅಂದರೆ ಯಾವಾಗಲೂ ಅಂದರೆ ಸಂಡೇ ಒಂದೇ ದಿನ ಅವರಿಗೆ ರಜೆ ಇರೋದು ಮಾವನಿಗೆ. ಸೊ ಅವಾಗೆಲ್ಲ ಬರ್ತಾ ಇರ್ತಾರೆ, ಅವಾಗ ಸ್ವೀಟ್ ತರ್ತಾರೆ. ಆಮೇಲೆ ಅತ್ತೆ ಮಾವ ಎಲ್ಲ ಕೂತ್ಕೊಂಡು ಮಾತಾಡ್ತಿದ್ರು, ಮತ್ತೆ ಹೋದ್ರು ಅವರು ಕೂತ್ಕೊಂಡು, ಜಾಸ್ತಿ ಹೊತ್ತು ಇರಲಿಲ್ಲ. ಅತ್ತೆ ಮಾವ ಸಹ ಪಾಯಸ ತಿಂದರು. ಆಮೇಲೆ ನನ್ನ ಫ್ರೆಂಡಿಗೆ ಪಾಯಸ ಕೊಟ್ಟಿರಲಿಲ್ಲ, ಅವರು ಹೋದ್ಮೇಲೆ ನನ್ನ ಫ್ರೆಂಡ್ ಪಾಯಸ ತಿಂದ್ಲು.
ನೆಕ್ಸ್ಟ್ ನನ್ನ ಫ್ರೆಂಡಿಗೆ ನಾನು ಮಾಡಿದಂಥ ಪಾಯಸ ಕೊಡ್ತಾ ಇದ್ದೇನೆ.
Thank you.
ಎಂಚುಂಡು ಟೇಸ್ಟ್ ಪನ್ಲ?
ಹೆಚ್ಚುಂಡು the.
ಚಂಡ ಟೇಸ್ಟ್ ಬನ್ನ ಶೋಕ್ ಇಜ್ಜಿಂದಲ ಶೋಕ್ ಉಂಡು ಪನ್ನವ ಶೋಕತಂಡ.
ಸೋಕುಂಡು ಎಂಕು ಚೂಸಾಕ್ಪೆ.
ಹಾ, ಗಮ್ಮತ್ ಸ್ವೀಟ್ ಅಯ್ಯಿ. ಆನ್ಸರ್ ಸ್ವೀಟ್ ಕಮ್ಮಿ. ನಾನು ಮಾಡಿದ ಪಾಯಸ ಚಂದ ಉಂಟು ಅಂತ ಹೇಳಿದ್ಲು. ಅವಳಿಗೆ ಎಂತ ಸಹ ಬೇಡ ಅಂತೆ ತಿನ್ನಲಿಕ್ಕೆ, ಹಾಗೆ ನಾನು ಎಂತ ಸಹ ಮಾಡಲಿಲ್ಲ. ನಿನ್ನೆದುಂಟು ಚಿಕನ್ ಸಾರು, ಸಾರಲ್ಲ ಪೀಸಸ್ ಉಂಟು. ಓಕೆ, ನನ್ನ ಫ್ರೆಂಡ್ ಎಂತ ಸಹ ಬೇಡ ಅಂತ ಹೇಳಿದ್ಲು ಮೊದಲೇ. ಸೊ ಹಾಗೆ ಅವಳಿಗೆ ಒಂದು ಸಿಂಪಲ್ ಆಗಿ ಒಂದು ಎಗ್ ಆಮ್ಲೆಟ್ ಮಾಡಿ ಕೊಡ್ತಿದ್ದೆ. ಸೊ ಅದೆಲ್ಲ ರೆಡಿ ಮಾಡಿ ಮತ್ತೆ ಅವಳಿಗೆ ಎಗ್ ಆಮ್ಲೆಟಲ್ಲಿ ಊಟ ಹಾಕಿದ್ದು. ಕೆಲಸ ಮಾಡ್ತಿರೋರು ನನ್ನ ಚಿಕ್ಕಮ್ಮ, ಅವರು ಕೆಲ್ಸ ನಮ್ಮ ಮನೆಗೆ ಕೆಲಸಕ್ಕೆ ಬರ್ತಾರೆ.
ಅರ್ಧ ಬಿರಿಯಾನಿ ಪಲಾವ್ ಪುರ ಪರಿಮಳ ಬರ್ಪುನ ಅವೆಟೆ ಅಂದು ಅಕ್ಕಕ್ಕೇನು ಅಲ್ಲ ಈ ಮಂತನ ಪಲಾವ್ ಬಿರಿಯಾನಿ ಪ್ರಧಾನ ಅಂತ ಪರಿಮಳ ಅಂತ.
ಇಲ್ಲ ಲುಂಡಿಯಾ.
ಶೋಕಪ್ಪುಂಡು ಪರಿಮಳ ಬರ್ಪುಂಡು.
ಉಂಟುದಿ. ಪಾಡು ಪಾಡು. ಅದಲ್ಲ ಎಡ್ಡ ಬರ್ರ ಪರಂದಿನ ಕುಲೊಂದು ಪರಂದಿನ.
ಅವು ಪಿಂಗಾಣಿ ಹಾಕಿಕೊಂಡ ಅಪ್ಪನಿಗೆ ಅವು ಕಂಕಣಿ ಕೊದ್ದವು ಪೂರು ಕಂಕಣಿ ಹೋಗಣರೇ.
ಅಜ್ಜಿ ಮಾಮನ್ ಪನ್ಪ ಬರ್ರ.
ಅಂದ ಬೈಕ್ ಹೋಗೋಣ.
ಹ್ಮ್. ಹ್ಮ್.
ಚಕ್ಕನೆ ಕುಂದೆ ಜಾಸ್ತಿ ಅಂಡಿಯ.
ಆಯ್ತಾ?
ಈರುಳ್ಳಿ ಜಾಸ್ತಿ ಅಂಡಿ.
ಮಾಮು ಅದು ಫೋನ್ ಬೇಲೆ ನಿಂಗೆ ಬೇಲೆ ಇಲ್ಲ.
ಏನ್ ಫೋನ್ ಆಯ್ತು ಅನ್ಪುನಲ್ಲಿ.
ಅತ್ತ ನಿಂಗೆ ಬೇಲೆ ಉಂಟು.
ಬೇಲೆದಾಲೆ.
ಎಂಕದಾಯ್ತ ಬೇಲೆ?
ನಿನ್ನ ಇಲ್ಲ ಅಲ್ಲಿಯ. ಹ್ಮ್ ಹೊಂದಾನೆ ಇಲ್ಲ.
ಎಣ್ಣೆಲ್ಲದ ಎಣ್ಣೆಲ್ಲ ದಾಲಿಜ್ಜಿ ಎಂಕ ಬೇಲೆ.
ಕಾಲೇಜ.
ಪೆತ್ತದುಂಡು.
ಹ್ಮ್.
ಅವು ಮಾಮಿ ಪೋಪೇರು.
ಏತುಲ್ಲ.
ಪೆತ್ತ ಇತ್ತುಂಡು, ರಡ್ಡ್ ಇತ್ತುಂಡು. ಸಣ್ಣೆತ್ತ ಒಂಜಿ ಇತ್ತು ನಾನು ಕೊರ್ನ ಅಯ್ ಮಗಲೇನಾಯ್ತಾ.
ಹ್ಮ್.
ಅಮ್ಮ ಕೆತ್ತಿತ್ತನ ಬತ್ತಲೆ ಆಗ್ಲೇ ಒಂದು ಮಂತ್ ಕೊಟ್ಟು.
ಇತ್ತೊಂಜಿ ತಪ್ಪೆ ಪಾತೆರ್ಬೇಕಾ ಮತ್ತೆ ಅಕ್ಲ ಪಾತೆರಲ್ಲ ಮನೆ ಪೂಜೆ ಯಾಲ ಪಾತೆರನೆ ಕೆಬಿ ಗೊತ್ತು ನಂದು ಐತೆ ಖುಷಿ ಆಗಿದೆ.
ಮನೆ
ಅಮ್ಮ ಅನ್ಪೇರು ಮನಿ ಪೂಜೆ ನಿಕ್ಲೆ ಪಾತೆರೊಂದೆ ಎಂಕ್ಲ ಕೆಬಿ ಕೊರ್ಪ.
ಅಂತಲೇ.
ಅಮ್ಮಡಲ ಪೂಜಾ.
ಆಪು ನಾನು ಇಜ್ಜಿ
ಇಂಕಲ ಕುಂಟತ್ತಾಗ ಆಪು ಮಾತಾಡಲ್ಲ.
ಅಂದ.
ಪೋಪುಜೆತ ಕೈಕ್ ಎಲ್ಲಿಯ ಬಾಲೆರ್ದು ಅಂಚಾಯಿ.
ನಾನು ದುಡ್ಡು ಪೋಲ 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 ಓಡಿ ಹೋಗ್ತೀನಿ ನಾನು ಇಪ್ಪಡೆ ಅದ್ನುಟ್ಟು.
ಓಕೆ ಗೈಸ್, ಇವತ್ತು ಸಂಡೇ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನನ್ನ ಫ್ರೆಂಡ್ ಹೋಗ್ತಾ ಇದ್ದಾಳೆ ಮನೆಗೆ, ಸೊ ಅವಳನ್ನು ಬಿಟ್ಟು ನಿಮ್ಮ ಜೊತೆ ಮಾತಾಡ್ತೇನೆ. ನಾನು ತುಳುವಲ್ಲಿ ಮಾತಾಡಿದ್ದೇನೆ, ಯಾಕಂದ್ರೆ ನನ್ನ ಫ್ರೆಂಡ್ ಹೇಳಿದ ಕಾರಣ. ಗೈಸ್, ಎಂಕ್ಲೆಲ್ಲಡೆ ಬತ್ತನ ಗೆಸ್ಟ್ ನಾನು ಕಡ್ಪುಡೊಂದುಲ್ಲೆ ಸೆಲ್ಫಿ ದಾದ ಯೂಟ್ಯೂಬ್ ಡೇ ಬರೋದಿಲ್ಲಪ್ಪ ಸೆಲ್ಫಿ ಬರೋ ಓಲ್ ದೀಪನ
ಯೂಟ್ಯೂಬ್ ಯೂಟ್ಯೂಬ್ ಗೊಂಜಾರ ಪೂಜಾ.
ಅಂಜುವಾರ ಬಾಡು ಬೇಗ ಬಾಡು ಎನ್ನ ಎಂಕೊಂಚೂರು ಬನ್ನ ದಂಡಲ್ಲ ಎನ್ನ ಚಾನಲ್ದ ಬಗ್ಗೆ.
ಆಲ್ the best ಇಂಚನ ಸಕ್ಸಸ್ ಒಂದು ಪಾಡ್ ಏರ್ದ ಆಯ್ತ ಬಂಡಲ ತರಕಿದೆತ್ತು ನೋಡಿ ಚಾತಿ ಪಾಸಿಟಿವ್.
ಬೊಕ್ಕ ಓಕೆ Thank you. ಎನ್ನ ಬೆಸ್ಟಿ ಫಸ್ಟ್ ಸ್ಟ್ಯಾಂಡರ್ಡ್ ನಮ್ಮ ಬೆಸ್ಟಿ ಆಗ್ತದೆ ಸೆವೆಂತ್ ಸ್ಟ್ಯಾಂಡರ್ಡ್ ಆತ. ಬಟ್ ಒಟ್ಟಿಗೆ ಸೆವೆಂತ್ ಸ್ಟ್ಯಾಂಡರ್ಡ್ ಮುಟ್ಟಲ್ಲ ಒಟ್ಟಿಗೆ ಇತ್ತ. ಸೆವೆಂತ್ ಸ್ಟ್ಯಾಂಡರ್ಡ್ ಡಿಗ್ರಿ ಮುಟ್ಟಲ್ಲ ಚಡ್ಡಿ ಜೋಸ್ತಿಲು ಚಡ್ಡಿ ಜೋಸ್ತಿಲು ಬೆಸ್ಟ್
ಸಡ್ಡಿಲಿಕ್ಕೆ ನೋಡ್ಚಿ ಇಜ್ಜಿ.
ಬೆಸ್ಟ್ ಫ್ರೆಂಡ್ಸ್ ಎಂಕ್ಲ ಆರು ಪಾತ್ರ ಇಡೀ ಕೇಂಡು ನಮಕ್. ನನ್ನ ಫ್ರೆಂಡನ್ನು ಬಿಟ್ಟು ನಾನು ಇದೊಂದು ಸ್ವಲ್ಪ ತುಳುವಲ್ಲಿ ಮಾತಾಡಿದೆ. ನೆಕ್ಸ್ಟ್ ವಿಡಿಯೋ ನಾನು ತುಳುವಲ್ಲಿ ಹೇಳ್ತೇನೆ. ಓಕೆ ಗೈಸ್, ನಾ ಫ್ರೆಂಡನ್ನು ಕಡ್ಪುಡ್ದಾಂಡ್ ಆರ್ನ ಮಾ ಬತ್ಲೆ ತುಂದು ಅಕ್ಲ ಮುಲ್ಪನೆ ಫ್ಯಾಮಿಲಿಲಿ ಉಂಡು ಅಂಚ ತುಂದು ಪೋಯೆರ್. ಸೊ ಹಿಂಗೆ ಮಸ್ತ್ ಖುಷಿ ಆಂಡ್ ಈ ಸಂಡೇನು ಮಸ್ತ್ ಖುಷಿಯಾದ ಸ್ಪೆಂಡ್ ಮಂತೆ. ಓಕೆನಾ, ಮಸ್ತ್ ಖುಷಿ ಆಂಡ್ ಅಲ್ಲಿ ಬತ್ನೆ ಇಂಕ್ ಮಸ್ತ್ ಲಾಂಗ್ ಟೈಮ್ ಮೀಟ್. ಅಲ್ಲಿ ಮ್ಯಾರೇಜ್ ಆಯಿ ಬುಕ್ಕ ಹೊರ ಬತ್ತಿತ್ತಲ್ಲ, ಅಲ್ಲ ಫಸ್ಟ್ ಬೇಬಿ ಪ್ರೆಗ್ನೆಂಟ್ ಇಪ್ಪನಾಗ ಬತ್ತಿತ್ತಲ್ಲ. ಅವೆಡ್ದು ಬುಕ್ಕ ಇಲ್ಲಾಗ ಬತ್ತಿಜ್ಜಲ್ಲ ಹೊರಲ್ಲ ಬುಕ್ಕ ಎಂಕ್ಲ ಮೀಟ್ಲ ಆದಿಜ್ಜನ ಅಲ್ಲ ಸೀಮಂತ ಗೊರ ಪೋದಿತ್ತಾತೆ. ಅವು ಬುಂಡ ಕಮ್ಮಿ ಎಂಕ್ಲ ಮೀಟ್ ಮಂತನ ಪುರ ಮೊಬೈಲ್ಡ್ ಮಾತ್ರ ಕಾಂಟ್ಯಾಕ್ಟ್ ಇತ್ತ. ಬಟ್ ಇತ್ತೆ ಇನ್ನು ನೆನಪಂದೆ ಅಲ್ಲಿ ಮಾರ್ನಿಂಗ್ ಮೆಸೇಜ್ ಪಾಡಿ ಅಲ್ಲ ಮಾರ್ನಿಂಗ್ ಮೆಸೇಜ್ ಪಾಡ್ನೆಟ್ಟಿಗೆ ದಾದ ಮನ್ಪುನ ದಾದ ಮನ್ಪುನ ಪ್ಲ್ಯಾನ್ ಪಂಡ ಪ್ರೆಗ್ನೆಂಟ್ ಆತ ದಾದ ಎಂಚ ಫುಲ್ ಫಿಲ್ ಮನ್ಪುನ ನಿಂಗೆ ಗೊತ್ತಿಜ್ಜನ ಬ ಕಾಲ್ ಪಾಂಡಲು ದಾಲ ಬೊಡ್ಚಿ ದಾಲ ಮನ್ಪೊಡ್ಚಿನ ಬಂದಿತ್ತಲ್ಲ. ಸೊ ಐಕ್ಕೋಸ್ಕರ ದಾಲ ಮಂತಿಜ್ಜಿ ಪಾಯಸ ಒಂಚು ಬೇಗ ಬೇಗ ಮಂತೆ ಅಲೆಗ್ ಎಂಚ ಬೋಡ ಅಂಚ ಪಾಯಸ ಮತ್ತೆ ಶೋಕ ತಿಂದಲ್. ಬೊಕ್ಕ ವನಸ್ಸುಗು ಎಲ್ಲಿಯ ವನಸ್ಸು ಮಂತಲ್ ಕೋರಿ ಕಜ್ಜಿ ಪಿತ್ತನಲ್ಲಿ ತಿಂದಿಜಲ್. ಎಂಚಿನ ಎಗ್ ಆಮ್ಲೆಟ್ ಮಂತೆ ಅವೇನು ತಿಂದದು ಮುಂಚಿ ಉಪ್ಪಡ್ ಪೂರ ವನಸ್ ಮಂತಲ್ಲ. ಹೆಂಗೆ ಮಸ್ತ್ ಖುಷಿ ಎಂಕ್ಲ ಅಲ್ಲ ಮಸ್ತ್ ಬಾಂಡಿಂಗ್ ಮಂಡ ಏತ್ ಮಂಡ ಮಸ್ತ್ ಬೆಸ್ಟ್ ಬಾಂಡಿಂಗ್ ಎಂಕ್ಲ. ಒಂಜಿ ಚೂರ್ಲ ಇತ್ತು ದಿನಟ್ಟು ಚೂರ್ಲ ಬ್ರೇಕ್ ಆತಜ್ಜಿ. ಎಂಕ್ ಕಾಲ್ ಮಾಡ ಮಸ್ತ್ ಇಷ್ಟ. ಓಕೆ, ಎಂಕ್ಲ ನಡ್ಚಂತ ಫ್ರೆಂಡ್ಶಿಪ್ ನನ್ನೋರು ಏರಣ ಬತ್ತನೆ ಎಂಕ್ ಚೂರು ಅಪ್ಪಗ ಪೂರ ಮಸ್ತ್ ಡಿಸ್ಟರ್ಬ್ ಆವಂತಂದು ಬಣ್ಣ ಒಂಥರ ಕಿರ್ಕಿರಿ ಒಂದು ಬೇಜಾರ ಒಂದಿತ್ತು. ಇತ್ತೆ ಓಕೆ, ಇತ್ತೆನ್ನೊಟ್ಟಿಗೆನೆಲ್ಲ ಅಲ್ಲ ಎಂಕ್ಲ ಒಟ್ಟಿಗೆನೆ ಎಲ್ಲ ಏತು ಪೊರ್ತಲ ಎಂಕ್ಲ ಫ್ಯಾಮಿಲಿ ಅಕ್ಲ ಫ್ಯಾಮಿಲಿ ಪೂರ ಫ್ಯಾಮಿಲಿಯೇ ಎಂಕ್ಲ ಪೂರ ರಿಲೇಷನ್ ರಿಲೇಟಿವ್ ಆಪುಂಡು. ಸೊ ಅಂಚದ ಎಂಕ್ಲ ಬೇಜಾರು ಒಂದು ಆಪುಜಾತ್.
ಬೊಕ ಚೂರು ಪೊಸೆಸಿವ್ನೆಸ್ ಬರ್ಪುಂಡತೆ ಫ್ರೆಂಡ್ಶಿಪ್ ಒರಿ ನಮ್ಮ ಫ್ರೆಂಡ್ಸ್ ಬೇತಕ್ಲ ಫ್ರೆಂಡ್ಸ್ ಆಯರ್ಂದು ಪೂರ ಅಂಚ ಪೂರ ಎಂಕ್ ಚೂರು ಜಾಸ್ತಿ ಉಂಡು. ಮಸ್ತ್ ಕೇರ್ ಮನ್ಪೆ ಯಾನ್, ಮಸ್ತ್ ಅಚ್ಚೋನೆ ಅನು ಯಾನ್ ಮಸ್ತ್ ಕ್ಲೋಸು, ಮಸ್ತ್ ಪಂಡ ಮಸ್ತ್ ಕ್ಲೋಸ್ ಎಂಕ್ಲ. ಅಂಚ ಅಲ್ಲಿ ಬತ್ತಲ್ಲ ಪಾಪ ದಾಲ್ ಎಜ್ಜಿನೆಲ್ಲ ಬತ್ತದು ಪೋಯಲ್ಲ, ತಂಗೆ ಮಸ್ತ್ ಖುಷಿ ಆಂಡ್. ಅಲೆ ಗೆಡ್ಡೆ ಆವಡ್ ಅಲ್ಲಿ ಮುದ್ದು ಮುದ್ದಾಯಿನ ಬೇಬಿ ಬರಡೆ ಆರೋಗ್ಯವಾದ ಒಂಜಿ ಪೊನ್ನು ಬಾಲೆ ಬೋರ್ಡ್ ಎಂಕ್ ಆಸೆ, ಅಲೆಗ್ಲ ಆಸೆ ಓ ಆಂಡಲ ಓಕೆ ಆರೋಗ್ಯವಾದ ಡೆಲಿವರಿ ಆವಡಂದು ಯಾನ್ ವಿಶ್ ಮನ್ಪೆ. ಏ ನಿಕ್ಲ ವಿಶ್ ಮನ್ಪ್ಲೆ ಗೈಸ್, ಓಕೆ ನಾ ಕಮೆಂಟ್ ಬಾಕ್ಸ್ ಎಂಕ್ ಕಮೆಂಟ್ ಮನ್ಪ್ಲೆ ದಾದಾ ನಿಕ್ಲೆ ಪನೋಡುಂದು ಇತ್ತಂಡ. ಓಕೆ, ನೆಕ್ಸ್ಟ್ ವೀಡಿಯೋ ದಾದ ಮನ್ಪೋಡುಂದು ಇತ್ತಂಡಲ ಕಮೆಂಟ್ ಬಾಕ್ಸ್ ಪನ್ಲೆ, ಓಕೆನಾ? ಬಾಯ್ ಬಾಯ್.